ಸೇವೆ ಮಾಡುವಂತ ಅವಕಾಶ ಅವರಿಗೆ ದೊರಕಿಕೊಟ್ಟು ಇವತ್ತು ಸ್ವಾಭಿಮಾನದ ರಾಜಕೀಯ ಬದುಕನ್ನ ಅವರು ರಾಜಕೀಯ ನಡೆದು ಬಂದಂತರು. ಅಂಥವ್ರು ಇವತ್ತು ನಮ್ಮಿಂದ ಕಣ್ಮರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಿ.
ರಾಜ್ಯ ರಾಜಕಾರಣ ಹೊಸ ಮಗ್ಗುಲಿಗೆ ಹೊರಳುತ್ತಿದೆ ಅನ್ನೋದಕ್ಕೆ ಸಾಕ್ಷಿ ಇವತ್ತಿನ ಹುಲಿಗಳ ಸಮಾಗಮ. ಮೈಸೂರಿನಲ್ಲಿ ಮಾಜಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಸ್ವಾಭಿಮಾನಿಗೆ ಸಾವಿರದ ನುಡಿ ನಮನ ಅನ್ನುವಂತಹ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ siddaramaiah ಹಾಗೂ ರಾಜಕೀಯದಾಚೆಗೂ ಕೂಡ ಆತ್ಮೀಯವಾಗಿ ಇರುವಂತಹ ಮಾಜಿ ಮುಖ್ಯಮಂತ್ರಿ, BJP ಯ ಸಂಸದೀಯ ಮಂಡಳಿಯ ಸದಸ್ಯರಾಗಿರ್ತಕ್ಕಂತಹ ಬಿ ಎಸ್ ಯಡಿಯೂರಪ್ಪ ಅವರು ಒಟ್ಟಿಗೆ ಕೂತಿದ್ರು. ವಿಶೇಷ ಅಂದ್ರೆ ಈ ಹಿಂದೆಯೂ ಕೂಡ ಈ ಜೋಡಿ ಒಟ್ಟಿಗೆ ಕಾಣಿಸಿಕೊಂಡ ಮೇಲೆ ಬಹುದೊಡ್ಡ ರಾಜಕೀಯ ಬದಲಾವಣೆಗಳಾಗಿವೆ. ನಿಮಗೆ ನೆನಪು ಮಾಡ್ಕೊಡ್ತೀನಿ, ಎರಡ್ ಸಾವಿರದ ಇಪ್ಪತ್ತು ಫೆಬ್ರವರಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು. ಮುಖ್ಯಮಂತ್ರಿ ಆಗಿ ಮೂರು ತಿಂಗಳಾಗಿತ್ತು. ಅವರ ಎಪ್ಪತ್ತೇಳನೇ ಹುಟ್ಟುಹಬ್ಬಕ್ಕೆ ಖುದ್ದು ವಿಪಕ್ಷ ನಾಯಕರಾಗಿ siddaramaiah ಅವರು ಪಾಲ್ಗೊಂಡಿದ್ರು ಆ ಕಾರ್ಯಕ್ರಮದಲ್ಲಿ. ಅಷ್ಟೇ ಅಲ್ಲ, ಅವತ್ತು siddaramaiah ಅವರನ್ನ ವಿರೋಧಿಸುತ್ತಿದ್ದಂತಹ BJP ಯ ಬಹುಪಾಲು ಜನ siddaramaiah ಅವರು ಯಡಿಯೂರಪ್ಪ ಅವರ ಬಗ್ಗೆ ಆಡಿದಂತಹ ಮಾತುಗಳನ್ನ ಕೇಳಿ ತಲೆದೂಗಿದ್ರು. siddaramaiah ಅಂದ್ರೆ ರಾಜಕಾರಣದ ಆಚೆಗೂ ಕೂಡ ಒಳ್ಳೆ ಮನುಷ್ಯ ಅನ್ನುವಂತಹ ಮಾತನ್ನ ಹೇಳಿದ್ರು ಮತ್ತು ಹಾಡಿ ಹೊಗಳಿದ್ರು. ಅದಾದ್ಮೇಲೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ karnataka ವಿಧಾನಸಭಾ ಚುನಾವಣೆಗೂ ಮುಂಚೆ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಒಟ್ಟಿಗೆ ಕೂತು ಕೆಲ ನಿಮಿಷಗಳ ಕಾಲ ಮಾತಾಡಿದ್ರು. ಮಾಧ್ಯಮಗಳಲ್ಲಿ ಬಹುದೊಡ್ಡ ಚರ್ಚೆ ಕೂಡ ಹುಟ್ಟು ಹಾಕಿತ್ತು ಆ ಒಂದು ಭೇಟಿ. ಯಡಿಯೂರಪ್ಪ ಅವರ ಬರ್ಡೇಗೂ ಮುನ್ನ Congress jds ಮೈತ್ರಿ ಸರ್ಕಾರ ಬಿದ್ದೋಗಿತ್ತು. ಒಂದಷ್ಟು ಕುಮಾರಸ್ವಾಮಿಯವರ ಆಡಳಿತವನ್ನ ಬಯಸದೇ ಇರುವಂತಹ ಮತ್ತು ಅವರು ನಮ್ಮನ್ನ ಸರಿಯಾಗಿ ನಡೆಸ್ಕೊಳ್ತಿಲ್ಲ ಅನ್ನೋ ಕಾರಣಕ್ಕೆ Congress ಮತ್ತು jds ತೊರೆದು ಯಡಿಯೂರಪ್ಪ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡು ಕೊನೆಯ ಹಂತದಲ್ಲಿ ಇದೇ ಯಡಿಯೂರಪ್ಪ ಮತ್ತು siddaramaiah ಅವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಭೇಟಿಯಾದ ಬಳಿಕ ರಿಸಲ್ಟ್ ಬಂತು. Congress ನೂರ ಮೂವತ್ತಾರು ಸ್ಥಾನಗಳನ್ನ ಗೆದ್ದಿತ್ತು, BJP ಅರವತ್ತಾರು ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾಯಿತು. ಎರಡನೇ ಸಲ siddaramaiah ಅವರು ಮುಖ್ಯಮಂತ್ರಿ ಆಗಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೂ ಮುಂಚೆ ಅದು ಕಾಕತಾಳೀಯವೋ ಅಥವಾ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನೋ ಕಾರಣಕ್ಕೆ ಇಬ್ರು ಸೇರಿದ್ರೋ ಗೊತ್ತಿಲ್ಲ, ಆದ್ರೆ ಹುಲಿಗಳ ಸಮಾಗಮ ಆಗಿದೆ. ನಿಜಕ್ಕೂ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು, ಇಬ್ರೂ ಕೂಡ ರಾಮಕೃಷ್ಣ ಹೆಗ್ಗಡೆ ಅವರ ರಾಜಕೀಯ ಸಿದ್ಧಾಂತಗಳನ್ನ ಒಪ್ಪಿಕೊಂಡವರು ಮತ್ತು ಅವರನ್ನ ಒಂದು ಹಂತಕ್ಕೆ ಗುರುವಾಗಿ ಬಯಸಿದವರು. ಸಾಕಷ್ಟು ಸಲ siddaramaiah ಅವರು ಹೇಳಿದ್ದಾರೆ, ನನ್ನ ರಾಜಕೀಯ ಗುರು ರಾಮಕೃಷ್ಣ ಹೆಗ್ಗಡೆ ಅಂತ. ರಾಮಕೃಷ್ಣ ಹೆಗ್ಗಡೆ ಅವರ ರಾಜಕೀಯ ಸಿದ್ಧಾಂತ ಮತ್ತು ಜಾತಿ ಸಮೀಕರಣ ಹೇಗಿತ್ತು ಅನ್ನೋದಕ್ಕೆ ಸಾಕ್ಷಿ ಅವರ ಆಡಳಿತ ವೈಖರಿಯ ಅನಂತರದಲ್ಲಿ ಅವರನ್ನ ಮೆಚ್ಚಿದ್ದಂತಹ, ಅಪ್ಪಿಕೊಂಡಿದ್ದಂತಹ ಸಮಸ್ತ ಲಿಂಗಾಯತ್ ಸಮುದಾಯ ಯಡಿಯೂರಪ್ಪ ಅವರನ್ನ ನಮ್ಮ ನಾಯಕ ಅಂತ ಒಪ್ಕೊಂಡಿತ್ತು. ಸೇಮ್ ಅಂಥದ್ದೇ ಒಂದಷ್ಟು ಒಪ್ಪಿಕೊಳ್ಳುವಂತಹ ಗುಣಗಳು ಇಬ್ಬರಲ್ಲೂ ಕೂಡ ಇದೆ. ರಾಜಕೀಯದ ಆಚೆಗೆ ಮತ್ತು ರಾಜಕೀಯದೊಳಗೆ ಬಹುಪಾಲು ಜನ ಹೇಳ್ತಾರೆ ಇದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ. ಆದ್ರೆ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಿಂದಾಗಿ ಎರಡ್ ಸಾವಿರದ ನಾಲ್ಕರ ಸರ್ಕಾರದ ಬಳಿಕ, Congress jds ಮೈತ್ರಿ ಸರ್ಕಾರದ ಬಳಿಕ, ಧರ್ಮಸಿಂಗ್ ಅವರನ್ನ ಸಿಎಂ ಪೋಸ್ಟ್ ಇಂದ ಇಳಿಸಿದ ಬಳಿಕ, ಕುಮಾರಸ್ವಾಮಿ ಅವರು ಇಪ್ಪತ್ತು ತಿಂಗಳು ರಾಜ್ಯಭಾರ ಮಾಡಿದ ಬಳಿಕ ಅನಂತರದಲ್ಲಿ ಏನಾಯ್ತು? ಒಂದು ವರ್ಷ ಸುದೀರ್ಘವಾಗಿ ಜಾತ್ಯತೀತ ಜನತಾದಳ ಅಧಿಕಾರ ಮಾಡಲಿಕ್ಕೆ ಆಗ್ಲೇ ಇಲ್ಲ. ಹಲವು ಸಲ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ್ರು, siddaramaiah ಅವರು ಎರಡು ಸಲ ಕ್ಲಿಯರ್ ಮೆಜಾರಿಟಿ, ಭರ್ಜರಿ ಮೆಜಾರಿಟಿಯೊಂದಿಗೆ ಮುಖ್ಯಮಂತ್ರಿ ಆದ್ರು. ಸದ್ಯ ಈ ಇಬ್ಬರಿಗೂ ಎದುರಾಳಿಯಾಗಿರುವಂತಹ ಮತ್ತು ಇವರ ಭವಿಷ್ಯಕ್ಕೆ, ಅಂದ್ರೆ ಇವರ ಭವಿಷ್ಯದ ಮಕ್ಕಳಿಗೆ ರಾಜಕಾರಣದಲ್ಲಿ ಬಹುದೊಡ್ಡ ವ್ಯವಸ್ಥೆಯನ್ನ ಕಲ್ಪಿಸ್ಲಿಕ್ಕೆ ಬಹುದೊಡ್ಡ ದೈತ್ಯ ಸಂಹಾರಿಯನ್ನ ನಾಜೂಕಾಗಿ ಮುಗಿಸ್ತಿದಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ರಿಸಲ್ಟ್ ನ ಒಂದು ಟ್ರೈಲರ್ ಅನ್ನ ಈ ಇಬ್ಬರು ನಾಯಕರು ಒಟ್ಟಿಗೆ ಕೊಟ್ರ. ಇದ್ರ ಜೊತೆಯಲ್ಲಿ ಒಂದು ಚೀಟಿ ಕಾಣಿಸ್ತಿದೆ. ಆ ಚೀಟಿಯನ್ನ ಯಡಿಯೂರಪ್ಪ ಅವರು siddaramaiah ಅವರ ಕೈ ಕೊಡ್ತಾರೆ. ಅವರು ನೋಡಿದ ತಕ್ಷಣ ಕಿವಿಯಲ್ಲಿ ಏನನ್ನೋ ಹೇಳ್ತಾರೆ. ಈ ಇಬ್ಬರ ನಡುವೆ ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ಗಳ ಈ ವಿಡಿಯೋ ಇದೀಗ ಬಹುದೊಡ್ಡ ವೈರಲ್ ಆಗ್ತಿದೆ. ಇದು ಕೇವಲ ರಾಜ್ಯ ರಾಜಕಾರಣಕ್ಕೆ ಮೀಸಲಾದಂತಹ ಸಂಗತಿನ? ಕೇಂದ್ರದಲ್ಲಿ ಮೋದಿಯವರ ಸ್ಥಿತಿ ಏನಾಗಬಹುದು ಅನ್ನುವಂತಹ ಚರ್ಚೆ ಕೂಡ ಇದಿರಬಹುದಾ ಅಥವಾ ಮುನ್ನುಡಿ ಇರಬಹುದಾ? ಆದ್ರೆ ಈ ಇಬ್ಬರು ಒಂದಾದಂತಹ ಹಲವು ಸಂದರ್ಭಗಳಲ್ಲಿ ಬಹುದೊಡ್ಡ ರಾಜಕೀಯ ಬದಲಾವಣೆಗೆ ಆಗಿರುವಂತದ್ದು ಚರಿತ್ರೆ. ಆ ಚರಿತ್ರೆಯ ಮುಂದುವರೆದ ಅಧ್ಯಾಯ ಇನ್ನು ಮುಂದೆ ಓಪನ್ ಆಗತ್ತ.